ಇದು Adhar TV ಕನ್ನಡ, ಸ್ಫೂರ್ತಿ ನಿಮ್ಮದು, ಸಂಪರ್ಕ ನಮ್ಮದು. ಶ್ರೀಕೃಷ್ಣದೇವರಾಯರ ಜಯಂತ್ಯೋತ್ಸವವನ್ನು ಕರ್ನಾಟಕ ರಾಜ್ಯ ಬಲಿಜ ಯುವ ಶಕ್ತಿ ರಾಜ್ಯ ಗೌರವಾಧ್ಯಕ್ಷರಾದ ಆರ್. ಸುರೇಂದ್ರ ಬಾಬು ಹಾಗೂ ರಾಜ್ಯಾಧ್ಯಕ್ಷರಾದ ಕೆಟಿ ರಾಜ್ಕುಮಾರ್ ನೇತೃತ್ವದಲ್ಲಿ ಕೆಆರ್ಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಜೀವ್ ಗಾಂಧಿ ಆಟದ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯಿತು.
ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ.
ಬಲಿಜ ಯುವಶಕ್ತಿ ಕಾರ್ಯಕರ್ತರಿಂದ ಆವಲಹಳ್ಳಿಯಿಂದ ಕೆಆರ್ಪುರದವರೆಗೆ ಬಲಿಜ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಬೈಕ್ ರ್ಯಾಲಿಯಲ್ಲಿ ಡೊಳ್ಳು ಕುಣಿತ, ಗಾರುಡಿ ಬೊಂಬೆ ಕುಣಿತ, ನವಿಲು ಕುಣಿತ, ನಗಾರಿ ವಾದ್ಯ, ಕೇರಳ ವಾದ್ಯ ಸೇರಿದಂತೆ ಕಳಸ ಹೊತ್ತ ಮಹಿಳೆಯರು ಶ್ರೀಕೃಷ್ಣದೇವರಾಯರ ರಥವನ್ನು ಸ್ವಾಗತಿಸಿದರು. ಕೆಆರ್ಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಜೀವ್ ಗಾಂಧಿ ಆಟದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀಕೃಷ್ಣದೇವರಾಯರ ಜಯಂತ್ಯೋತ್ಸವವನ್ನು ಕೈವಾರ ಕ್ಷೇತ್ರದ ಧರ್ಮದರ್ಶಿಗಳಾದ ಎಂಆರ್ ಜಯರಾಮ್ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು.
ದೀಪ ಪ್ರಜ್ವಲನೆಯ ಮುಖೇನ ಇಂದಿನ ಶ್ರೀ ಕೃಷ್ಣ ದೇವರಾಯರ 555ನೇ ಜಯಂತ್ಯೋತ್ಸವಕ್ಕೆ ಅದ್ಧೂರಿಯಾಗಿ ಚಾಲನೆ ನೀಡಿದಂತಹ ವೇದಿಕೆ ಮೇಲೆ.
ಸರ್, ಸ್ವಲ್ಪ ಕಾಣಿಸ್ಕೊಳ್ಳಿ ಎಲ್ರು.
ಸರ್, ಹಿಂದೆ ಇರೋರು ಯಾರು ಕಾಣೋದಿಲ್ಲ.
ವೈಷ್ಣವ ದೇವಸ್ಥಾನ ಆಗಲಿ, ಶೈವ ದೇವಸ್ಥಾನ ಆಗಲಿ, ಶಾಕ್ತ ದೇವಸ್ಥಾನ ಆಗಲಿ, ಎಲ್ಲವೂ ಒಂದೇ ರೀತಿಯಾಗಿ ನೋಡಿದ್ದಾರೆ. ಒಂದೇ ರೀತಿಯಾಗಿ ಬೆಳವಣಿಗೆ ಆಗಿದೆ. ಯಾವ ಭೇದನೂ ಮಾಡಿಲ್ಲ. ಅವರು ಆ ಕೃಷ್ಣದೇವರಾಯರ ಆಳ್ವಿಕೆ. ಅಲ್ಲಿ ಹೋದಾಗ ಒಂದು ಯಾರು ಇದರ ಬಗ್ಗೆ ಇವನ ಮಹಿಮೆಯನ್ನ ಕೊಂಡಾಡ್ತಕ್ಕಂಥವ್ರು ಯಾರು, ಏನಾದರೂ ಒಂದು ಅವ್ರು ನಿಜವಾಗ್ಲೂ ದೇವತ್ವವನ್ನು ಪಡೆಯತಕ್ಕಂಥ ಇದು ಇದ್ದಾರ ಅಂತಕ್ಕಂಥ ನಾವು ನೋಡಿದಾಗ ಈ ಪೋರ್ಚುಗೀಸ್ನಲ್ಲಿ ಬಂದಿರತಕ್ಕಂಥ ಟ್ರೇಡರ್ಸ್ ಏನಿದ್ರು.
ಕೋಲಾರದ ಕಿಶೋರ್, ಯುವ ಮುಖಂಡರಾದಂತ ಕಿಶೋರ್ ಮತ್ತು ಕುಶಾಲ್ ಅವರು ದಯವಿಟ್ಟು, ಮುರಳಿ ಎಲ್ಲ ದಯವಿಟ್ಟು.
ನಂತರ ಕರ್ನಾಟಕ ರಾಜ್ಯ ಬಲಿಜ ಯುವ ಶಕ್ತಿ ರಾಜ್ಯ ಗೌರವಾಧ್ಯಕ್ಷರಾದ ಆರ್.
1994ರಲ್ಲಿ 2A ಅನ್ನು ಕಳ್ಕೊಂಡಿದ್ವಿ. ನಾವು ಮೊದಲಿನಿಂದ ಎಲ್ಲಾ ನೋಟಿಫಿಕೇಶನ್ ನಾವು 2A ನಲ್ಲಿ ಇದ್ದೀವಿ.
ಸುರೇಂದ್ರಬಾಬು ಮಾತನಾಡಿ, ದಕ್ಷಿಣ ಭಾಗದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಬೃಹತ್ ದೇವಾಲಯಗಳು ಇರುವುದು ನಮ್ಮ Balija ರಾಜರ ಆಳ್ವಿಕೆಯಿಂದ, ಅದು ಶ್ರೀಕೃಷ್ಣದೇವರಾಯರ ಕೊಡುಗೆ ಎಂದು ತಿಳಿಸಿದರು.
2A ನಲ್ಲಿ ಮೂರು ಪಂಗಡ ಇದೆ, backward, more backward and most backward ಅಂತ. ಆದ್ರೆ ನಾವು ಎಲ್ಲಾ ನೋಟಿಫಿಕೇಶನ್ಸ್ ಅಲ್ಲಿ ಮೋರ್ ಬ್ಯಾಕ್ವರ್ಡ್ ಅಲ್ಲೇ ಇದ್ದೀವಿ. ಇವತ್ತು ಆ ನೋಟಿಫಿಕೇಶನ್ ಅಲ್ಲಿ ಮೋರ್ ಬ್ಯಾಕ್ವರ್ಡ್ ಅಂತ ಇದ್ದೀವಿ. ಆದ್ರೆ ನಮ್ಮ ಈ ರಾಜ್ಯ ಸರ್ಕಾರ ತನ್ನ ಸ್ವಾರ್ಥಕ್ಕೋಸ್ಕರ ಕೆಲವು ರಾಜಕಾರಣಿಗಳನ್ನು ನಮ್ಮನ್ನ 1994ರ 2A ಇಂದ ತೆಗೆದು 3Aಗೆ ಹಾಕಿದ್ರು. ನಂತರ ಎಂದೂ ನಮ್ಮನ್ನ 2A ನಲ್ಲಿ ಮುಂದುವರಿಸಿಲ್ಲ. ಆದ್ರೆ ನಾವು ಅದಕ್ಕೆ ಹೋರಾಟ ಮಾಡಿ 1910ರಲ್ಲಿ ಇದೇ ಕಾಲೇಜ್ ಮೈದಾನದಲ್ಲಿ ಪ್ರಥಮ ಬಾರಿಗೆ ಸುರೇಂದ್ರ ಬಾಬು, KT Rajkumar ಮತ್ತು KR ಪುರದ ಯುವ ಶಕ್ತಿ, ಯುವ ಮಿತ್ರರು ಮತ್ತೆ ನಾವು ಸಹೋದರರು ಇದೇ ವೇದಿಕೆಯಲ್ಲಿ ಮೊದಲ ಬಾರಿಗೆ ನಾವು ಒಂದು ಸಮಾವೇಶನ ಆಚರಣೆ ಮಾಡಿದ್ವಿ. ಆ ಸಮಾವೇಶ ನಂತರ ಮುಂದಿನ ವರ್ಷ ನೀವು ಕೇಂದ್ರ ಸಂಘದವರು ರಾಜ್ಯ ವ್ಯಾಪ್ತಿಯ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ಕರೆ ಕೊಟ್ವಿ.
ಈ ಸಂದರ್ಭದಲ್ಲಿ KT Rajkumar, doctor Thyagaraj, DK Mohan Babu, Mamata Devaraj, Vinay Kanakawal, Sai Purushottam, Dhanashekar, VN Kuberaju, Rampura Anjanappa, Ganesh, Jaggi, Nagabhushan ಸೇರಿದಂತೆ ಬಲಿಜ
ಮನಸ್ಸಿನಿಂದ ಎಲ್ಲರೂ ಕೂಡ ಶ್ರಮಿಸೋಣ. ಪಕ್ಷ ಭೇದ ಮರೆತು ತಮಗೆ ಯಾವುದೇ ರೀತಿಯ ಉನ್ನತವಾದಂತಹ ಗೌರವ ಆಹ್ವಾನವನ್ನ ನೀಡಲಿಲ್ಲ ಎಂಬುದಾಗಿ ಅನ್ಯತಾ ಭಾವಿಸದೆ ಎಲ್ಲರೂ ಕೂಡ
ಗಳಿದೆ.
ಸಮುದಾಯದ ಮುಖಂಡರು,
ನಾವೆಲ್ಲ.
ಅದು ಏನು ಅಂತ ಹೇಳಿ ಈಗ ನಾನು ಹೇಳ್ತಾ ಹೋಗ್ತೇನೆ.
ಕಾರ್ಯಕರ್ತರು ಪಾಲ್ಗೊಂಡರು.
ಈಗ BTV Sridhar ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.